ಗುರುಗಳೇ, ಈಗ ಮತ್ತೊಂದು ಇಂಪಾರ್ಟೆಂಟ್ ವಿಚಾರ ಏನಂದರೆ, ಈಗ ಕೆಲವೊಂದು ನಮ್ಮ ಇತಿಹಾಸ ಆಗ್ಬೋದು, ನಮ್ಮ ಸಂಸ್ಕೃತಿ ಆಗ್ಬೋದು, ಯಾರೂ ನಾವು ನೋಡಿಲ್ಲ. ಯಾಕಂದ್ರೆ ಅಷ್ಟು ಪೂರ್ವಿಕರು ನಮ್ಮ ಹತ್ರ ಇಲ್ಲ. ನಮಗೇನಂದರೆ ಈ ಸೀರಿಯಲ್ ಆಗ್ಬೋದು, ಸಿನಿಮಾ ಆಗ್ಬೋದು, ಮತ್ತು ಇನ್ನೇನಾದರೂ ಪುಸ್ತಕಗಳು, ಕೆಲವರು ಜ್ಞಾನಿಗಳು ಬರೆದಿರೋ ಪುಸ್ತಕಗಳಲ್ಲಿ ಓದಿ ಅದರಲ್ಲಿ ಏನು ತಿಳಿಸಿರ್ತಾರೆ ಅದನ್ನೇ ನಾವು ತಿಳ್ಕೊತೀವಿ, ಇದೇ ನಮ್ಮದು ಧರ್ಮ ಅಂತ. ಏನು ಟಿ ವಿಗಳಲ್ಲಿ ತೋರಿಸಿರ್ತಾರೆ ಅದೇ ಸತ್ಯ ಅಂತ ನಾವು ಒಪ್ತೀವಿ. ಸೊ ಇದು ಒರಿಜಿನಲ್ ವಿಚಾರನ ಕೆಲವೊಂದು ಆಮಿಷಕ್ಕೆ ಒಳಗಾಗಿ ಯಾರಾದರೂ ದುಡ್ಡುಗೋ ಕಾಸಿಗೋ, ಇಲ್ಲಾಂದರೆ ಅವ್ರಿಗೆ ಗೊತ್ತಿರೋ ಜ್ಞಾನ ಸರಿಯಾಗಿ ಗೊತ್ತಿಲ್ಲದೇ ಕೆಲವೊಂದು ಸೀರಿಯಲ್ಗಳಾಗ್ಬೋದು, ಸಿನಿಮಾಗಳಾಗ್ಬೋದು, ಬೇರೆ ರೂಪಗಳಲ್ಲಿ ಧರ್ಮನ ತೋರಿಸಿರೋದು, ಸಂಸ್ಕಾರ ನಮ್ಮ ಸಂಸ್ಕೃತಿಗಳನ್ನ ತೋರಿಸಿ ತಪ್ಪಾಗಿ ಕೆಲವೊಂದು ವಿಚಾರಗಳನ್ನ ಪಬ್ ಜನಕ್ಕೆ ತೋರಿಸ್ಬಿಟ್ಟಿರ್ತಾರೆ. ಸೊ ಈ ಥರ ಆಗಿದೆ ಧರ್ಮದ ಬಗ್ಗೆ ಅಷ್ಟು ಸುಮಾರು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಇತಿಹಾಸನೇ ತಿರ್ಚಿಬಿಟ್ಟಿರ್ತಾರೆ. ಸಿನಿಮಾಗೆ ಹೆಂಗೆ ಬೇಕೋ ಹಂಗೆ ತೊಗೊಂಬಿಟ್ಟಿರ್ತಾರೆ, ಒರಿಜಿನಲ್ನ ಬಿಟ್ಬಿಟ್ಟು ಸಿನಿಮಾ ಜನ ನೋಡಬೇಕಲ್ಲ ಕಮರ್ಷಿಯಲಾಗಿ, ಹಾಗಾಗಿ ಸ್ವಲ್ಪ ಅಲ್ಲಿ ಏನೇನೋ ತುಂಬಿ ಇನ್ನೇನೋ ಬೇರೆ ಥರದ್ದು ತೋರಿಸ್ಬಿಟ್ಟಿರ್ತಾರೆ. ಸೊ ಇದು ಧರ್ಮನ ಒಂದು ರೀತಿ ಕೆಟ್ಟದಾಗಿ ದಾರಿ ತೋರಿಸ್ದಂಗೆ ಆಯ್ತದೆ. ಮತ್ತು ಹೊಸ ಪೀಳಿಗೆಗಳಿಗೆ ಆ ಇದೇ ಸತ್ಯ, ಇದೇ ಸರಿ, ನೋಡಿರೋದೇ ಸತ್ಯ ಅಂತ ಅಂದ್ಕೊಂಡ್ಬಿಡ್ತಾರೆ. ಬಟ್ ಇಲ್ಲಿ ತೋರಿಸಿರೋದೇ ಬೇರೆ ಕಮರ್ಷಿಯಲಾಗಿ ತೋರಿಸ್ಬಿಟ್ಟಿರ್ತಾರೆ. ಇವುಗಳ ಬಗ್ಗೆ ಏನು ಹೇಳ್ಬೋದು ಗುರುಗಳೇ?
ಈಗ ಈ ಮಾ ಇದನ್ನು ಹೇಳಿದ್ರಲ್ಲ, ಇನ್ನೊಂದು ವಿಚಾರ ನೆನಪಾತ್ ನನಗೆ.
ಹಾಂ ಹಾಂ
ಕರ್ಣ ಮತ್ತು ಅರ್ಜುನನ ಬಗ್ಗೆ ಹಿಂದಿನ ಸಲ ಒಂದು ವಿಡಿಯೋ ಮಾಡಿತ್ತಲ್ಲ, ಕೆಲವು ಮಂದಿ ಕರ್ಣ ದೊಡ್ಡ ಗ್ರೇಟ್ ಅಂತ ಹೇಳಿದರು.
ಮಾಡಿದ್ರಿ. ಹ್ಞೂ
ಕರ್ಣ ಏನು ಗ್ರೇಟ್ ಐತಿ ಅಂತಂದ್ರೆ ಅದು ಏನೂ ಇಲ್ಲ ಅಲ್ಲಿ.
ಹ್ಞೂ
ಅದ್ರಾಗ ಅರ್ಜುನ ಏನಪ್ಪ ನಾರಾಯಣನ ಅಂಶ, ಅಯ್ಯೋ ನರನ ಅಂಶ, ಕೃಷ್ಣ ನಾರಾಯಣನ ಅಂಶ, ಹಿಂಗೆ ಅವತಾರ ಪುರುಷರವರು.
ಹ್ಞೂ ಹ್ಞೂ ಹೌದು,
ಇವ ರಾಕ್ಷಸನ ಅಂಶ ಇವ ಕರ್ಣ.
ಕರ್ಣ. ಹಾಂ ಹಾಂ
ಮತ್ತು ಇವಾಗ ಗ್ರೇಟ್ ಅಂತಂದ್ರೆ ಅದು ಸೀರಿಯಲ್ನವ್ರು ಏನು ಮಾಡಿಬಿಟ್ರ ಅಂದ್ರೆ ಕರ್ಣನ ಯಾತ್ರಕ್ಕೆ ಮಾಡಿ ತೋರಿಸಿ ಅರ್ಜುನನ ತಾಳಗೆ ಮಾಡ್ಯಾರ.
ಸಿನಿಮಾ ಸೀರಿಯಲಲ್ಲಿ. ಹಾಂ
ಅದು ಮೂಲ ಮಹಾಭಾರತದಾಗ ಹೋದ್ರೆ ಏನಪ್ಪ ಅಂದ್ರೆ ಅರ್ಜುನನ ಅದ್ರಾಗ ದೊಡ್ಡವದನ, ಕರ್ಣ ಏನಪ್ಪ ಅಂದ್ರೆ ದೊಡ್ಡವ ಆಗಿಲ್ಲ.
ಹಾಂ ಹ್ಞೂ ಹ್ಞೂ
ಆದ್ರೆ ಕೃಷ್ಣ ಕೆಲವೊಂದು ಪ್ರಸಂಗದಾಗ ಏನಪ್ಪ ಅಂದ್ರೆ ನಿನಕ್ಕಿಂತ ಸ್ವಲ್ಪ ಅವ ಕರ್ಣ ಶೂರದನ ಅಂತ ಹೇಳ್ಯಾನ.
ಹ್ಞೂ ಕೆಲವೊಂದರಲ್ಲಿ
ಎಲ್ಲ ವಿಚಾರದಾಗ ಹೋಗಿಲ್ಲ, ಕೆಲವೊಂದ್ರಾಗ ನಿನಕಿನ್ನ ಸ್ವಲ್ಪ ಹೆಚ್ಚದನ ಅಂತ ಹೇಳ್ಯಾನ ಅಷ್ಟೇ.
ಹ್ಞೂ
ಮತ್ತು ಎಲ್ಲ ವಿಚಾರದಾಗ ಹೋಗಿದ್ರೆ ಮತ್ತು ಅವನ ಗೆಲ್ಲಬೇಕಾಗಿತ್ತಲ್ಲ.
ಹೌದು.
ಅವ ಅಧರ್ಮದ ಕಡೆ ಇದ್ದ, ಅವನು ಏನೇ ಇದ್ರೂ ಅಧರ್ಮದ ಕಡೆ ಇದ್ದ ಅಂದ್ಮ್ಯಾಗ ಅವನ ಅಂತ್ಯ ಆಗಬೇಕು.
ಹಾಂ ಹೌದು.
ಏನೂ ಹೇಳೋದು ಬೇಡ.
ಹ್ಞೂ
ಪಾಶುಪತಾಸ್ತ್ರ ಅಂತ ಒಂದು ಅಸ್ತ್ರ ಏನೈತಿ ಅರ್ಜುನ ಹತ್ರ ಇತ್ತು.
ಹೌದು.
ಅವ ಏನೈತಿ ಅದನ್ನ ಅಸ್ತ್ರನ ಯಾವ ಯುದ್ಧದೊಳಗೂ ಉಪಯೋಗ ಮಾಡಲಿಲ್ಲ.
ಹ್ಞೂ ಮಾಡೋ ಆಪ್ಷನ್ ಇತ್ತು, ಮಾಡಿಲ್ಲ.
maha bharatha ಮುಗಿಯೋ ತನಕನ ಅದನ್ನು ಉಪಯೋಗ ಮಾಡಿಲ್ಲ.
ಹ್ಞೂ
ಅದನ್ನು ಉಪಯೋಗ ಮಾಡಿಬಿಟ್ರೆ ಅದ್ರ ಮುಂದೆ ನಿಲ್ಲದು ಯಾವಾಗೂ ಆಗೋದಿಲ್ಲ.
ಹ್ಞೂ
ಏನು ಕರ್ಣ ಆ ಮೂಲೆ.
ಹೌದು. ಅಂದರೆ ಡೈರೆಕ್ಟ್ ಶಿವನ್ನೇ ಎದುರಾಕೊಂಡೋ ಥರ ಆಗ್ಬಿಡುತ್ತೆ ಅದರ ಆ ಒಂದು.
ಅದನ್ನು ಪ್ರಯೋಗ ಮಾಡಿದ್ರೆ ಅದನ್ನು ಪ್ರಯೋಗ ಮಾಡಿದ್ರೆ ಆ ಕೃಷ್ಣನೂ ನಿಂದ್ರೋದಿಲ್ಲ ಮತ್ತೆ.
ಹಾಂ ಹಾಂ ಅಂದರೆ ಶಿವಶಕ್ತಿ ಬಂತಲ್ಲ ಅಲ್ಲಿ.
ಹಾಂ, ಇನ್ನು ಉಳಿದವರೆಲ್ಲ ಏನು ಅದು ಪ್ರಯೋಗ ಏನಪ್ಪ ಅಂದ್ರೆ ಮಾಡಿದ್ನಂದ್ರೆ ಆ ಕೃಷ್ಣನೂ ಇರೋದಿಲ್ಲ.
ಹ್ಞೂ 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 ಅಷ್ಟು ಶಕ್ತಿ ಅರ್ಜುನ ಹತ್ರ ಇತ್ತು.
ಅಷ್ಟು ಶಕ್ತಿ ಇರುತ್ತೆ. ಅವನು ಸುದರ್ಶನ ಚಕ್ರನ ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಆ ಸುದರ್ಶನ ಚಕ್ರನ ಏನಪ್ಪ ಅಂದ್ರೆ ದಕ್ಷ ಬ್ರಹ್ಮ ಏನಪ್ಪ ಯಜ್ಞ ಮಾಡಕತ್ತಿರ್ತಾನೆ.
ಹ್ಞೂ ಹ್ಞೂ
ಆ ಯಜ್ಞ ಮಾಡುವಂಥ ಟೈಮ್ನೊಳಗೆ ಆ ಸುದರ್ಶನ ಚಕ್ರನ ವೀರಭದ್ರ ತಡೆದು ನಿಲ್ಲಿಸಿ ಅದ್ರ ಹಲ್ಲು ಮುರಿದಿರ್ತಾನೆ.
ಹೌದಾ?
ಹಾಂ,
ಅಂದರೆ ವೀರಭದ್ರ ಅಂದರೆ ಶಿವನದೊಂದು ಅಂಶ, ಬಟ್ ಡೈರೆಕ್ಟ್ ಶಿವನೇ ಅಲ್ಲ ಅದು.
ಶಿವನ ಅಂಶ, ಶಿವ ಅಲ್ಲ.
ಹಾಂ
ಅವನೇನಾದ್ರೆ ಆ ಚಕ್ರನ ಇಲ್ಲಿವರೆಗೂ ಯಾರೂ ತಡೆದು ನಿಲ್ಲಿಸಿಲ್ಲ.
ಹ್ಞೂ
ಅದನ್ನು ತಡೆದು ನಿಲ್ಲಿಸ್ತೇವಂದ್ರೆ ವೀರಭದ್ರ ನಿಲ್ಲಿಸಿರ್ತಾನೆ, ಅದ್ರ ಹಲ್ಲನ್ನು ಮುರಿದಿರ್ತಾನೆ.
ಹಾಂ ಒಬ್ಬ
ಮತ್ತು ಅಂದ್ಮ್ಯಾಗ ಶಿವನ ಅಂಶನ ಈ ಟೈಪ್ ಶಕ್ತಿ ಇರ್ಬೇಕಾದ್ರೆ ಏನು ಶಿವನ ಬಂದ್ನಾರ ಇನ್ನೇನಾಕತಿ?
ಇನ್ನು ಹೌದೌದು, ಕೃಷ್ಣನೂ ಕಷ್ಟ ಆಗುತ್ತೆ.
ಎಲ್ಲರ್ಕಿಂತನೇ ಏನಪ್ಪ ಅಂದ್ರೆ ಶೂರ ಅಂತ ಅನಿಸ್ಕೊಂಡಂತವನ ಹಿಂದಕ್ಕೆ ಹೋದ.
ಹ್ಞೂ ಹ್ಞೂ ಹೌದು.
ಯಾರೋ ಕೃಷ್ಣ, ಇದು ನಾರಾಯಣ ಇದ್ನಲ್ಲ, ನಾರಾಯಣನ ಅವತಾರನ ಕೃಷ್ಣ.
ಹ್ಞೂ ಹ್ಞೂ
ನಾರಾಯಣನ ಹೋದ ಆ ಟೈಮ್ನಾಗ ಬಿಟ್ಕೊಟ್ಟು ಓಡಿ ವೀರಭದ್ರನ ಒಂದು ಏಟಿಗೆ ಅವನ ಕೌ ಇದು ಕೊಳ್ಳಾಗ ಒಂದು ಮಣಿ ಇರುತ್ತೆ, ಅದಕ್ಕೇನು ಕೌಸ್ತುಭ ಮಣಿ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಅದು ಮಣಿನ ಎರಡು ಮೂರು ತುಕುಡಿ ಆತಂತ ಹೊಡ್ತಕ್ಕೆ.
ಅಬ್ಬ
ವೀರಭದ್ರನ ಕೈಯಾಗ ಒಂದು ಇರುತ್ತಲ್ಲ, ದೊಡ್ಡದೊಂದು ದಂಡ ಇರುತ್ತೆ, ಅದನ್ನು ತೊಗೊಂಡು ಹೊಡೆದ್ರೆ ಅದು ಎದೆ ಮೇಲೆ ಹೊಡೆದಾಗ ಅದು ಮಣಿನ ಪುಡಿಯಾಗಿ ಹೋತು, ಎರಡು ಮೂರು ತುಕುಡಿ ಆತು.
ಹಾಂ ಅಬ್ಬ ಹಾಂ ಹ್ಞೂ
ಅದಕ್ಕೆ ಅದನ್ನು ಚಕ್ರನ ಇಲ್ಲಿವರೆಗೂ ತಡೆದು ನಿಲ್ಲಿಸ್ತೇವ್ರು ಯಾರೂ ಇಲ್ಲ, ಅದು ವೀರಭದ್ರ ನಿಲ್ಸ್ಯಾನ.
ಹ್ಞೂ
ಅದು ಆ ದಕ್ಷ ಬ್ರಹ್ಮ ಏನಪ್ಪ ಅಂದ್ರೆ ಯಜ್ಞ ಮಾಡೋ ಟೈಮ್ನಾಗ ಯುದ್ಧ ಆಗುತ್ತಲ್ಲ ಒಂದು ಅಲ್ಲಿ ಅದು.
ಹ್ಞೂ ಹ್ಞೂ
ಮತ್ತು ಹಿಂಗೆ ಇರ್ತಿರ್ಬೇಕಾದ್ರೆ ಈ ಶಿವನ ಹತ್ರ ಪಾಶುಪತಾಸ್ತ್ರ ಐತೆ, ಅವಂದ ಅಸ್ತ್ರ ಅದು.
ಹ್ಞೂ
ಏನು ಅದನ್ನು ಪ್ರಯೋಗ ಮಾಡ್ಯಾರ ಅದ್ರ ಮುಂದೆ ನಿಲ್ಲವ್ರು ಯಾರು?
ಹೌದು.
ಅದು ಅಸ್ತ್ರ ಅರ್ಜುನನ ಹತ್ರ ಇತ್ತು.
ಹ್ಞೂ ಹ್ಞೂ
ಮತ್ತು ಅದನ್ನು ಪ್ರಯೋಗ ಮಾಡಿದ್ರೆ ಕುರುಕ್ಷೇತ್ರ ಯುದ್ಧ ಒಂದೇ ದಿನದಾಗ ಮುಗ್ದೋಕ್ಕಿತ್ತು.
ಹ್ಞೂ ಬಟ್ ಅದನ್ನು ಮಾಡಿಲ್ಲ ಅವರು.
ಅದನ್ನು ನಾವು ಮಾಡೇ ಇಲ್ಲ. ದೊಡ್ಡ ಅಸ್ತ್ರಗಳನ್ನು ಯಾವುದನ್ನು ವಿಶೇಷ ಪ್ರಯೋಗ ಮಾಡಿಲ್ಲ.
ಹ್ಞೂ
ಬ್ರಹ್ಮಾಸ್ತ್ರದಂಥ ಅಸ್ತ್ರ ಸಹಿತ ಪ್ರಯೋಗ ಮಾಡಿಲ್ಲ.
ಹ್ಞೂ
ಅಂಥ ದೊಡ್ಡ ಅಸ್ತ್ರಗಳನ್ನು ಸಹಿತ ಸಣ್ಣ ಪುಟ್ಟ ಅಸ್ತ್ರದಿಂದ ಅದನ್ನು ಶಾಂತ ಮಾಡ್ತಿದ್ದ ಅಷ್ಟೇ.
ಹ್ಞೂ ಹ್ಞೂ
ಅದಕ್ಕೆ ಪ್ರತಿರೋಧವಾಗಿ ಬೇರೆ ಅಸ್ತ್ರ ಪ್ರಯೋಗ ಮಾಡಿಲ್ಲ.
ಹ್ಞೂ
ಮತ್ತು ಈ ಹಿಂಗೆ ಪರಿಸ್ಥಿತಿ ಇರ್ತಿರ್ಬೇಕಾದ್ರೆ ಅಲ್ಲಿ
ಹ್ಞೂ
ಅರ್ಜುನಗ ಕೃಷ್ಣನ ಬೆಂಬಲಿತ್ತು, ಕೃಷ್ಣ ನಾರಾಯಣನ ಅವತಾರ.
ಹ್ಞೂ. ಹೌದು.
ಮತ್ತು ಅಂಥವನ ಬೆಂಬಲ ಇರ್ಬೇಕಾದ್ರೆ ಏನಪ್ಪ ಅಂದ್ರೆ ಕರ್ಣ ಯುದ್ಧದಾಗ ಅದೇ ಹೆಂಗೆ ಗೆಲ್ತಿದ್ದ?
ಹೌದು.
ಜಗತ್ತನ್ನ ಏನಪ್ಪ ರಕ್ಷಣೆ ಮಾಡೋಕೆ, ಧರ್ಮ ಸ್ಥಾಪನೆ ಮಾಡೋಕೆ ಇವನ ಅವತಾರ ಆಗೈತಿ, ಕೃಷ್ಣನ ಅವತಾರ.
ಹೌದು, ಕೃಷ್ಣ. ಹ್ಞೂ.
ಮತ್ತು ಇಂಥವನ ಮುಂದೆ ಆ ಕರ್ಣ ಏನು ಗೆದ್ದು ಹೋಗ್ಕಾನ ಇವನು ಅರ್ಜುನನ್ನ?
ಹ್ಞೂ. ಸೋಲ್ಲೇಬೇಕಾಗಿತ್ತು.
ಸೋಲೋದಬೇಕು ಮತ್ತು ಸಾಯನಿ ಬೇಕಲ್ಲಿ.
ಹ್ಞೂ.
ಇದು ಹಿಂಗೆ ಅದು ಮೂಲ ಮಹಾಭಾರತದೊಳಗೆ ಇದು ಕಥೆ ಐತೆ.
ಹ್ಞೂ.
ಮೂಲ ಮಹಾಭಾರತದೊಳಗೆ ನೋಡಿಕೊಂಡು ಸೀರಿಯಲ್ ಮಾಡಿದ್ದು ಯಾವುದಂದ್ರೆ, ಈಗ ರಮಾನಂದ ಸಾಗರ ಹಿಂದಿ ಸೀರಿಯಲ್ ಬರುತ್ತೆ ಶ್ರೀಕೃಷ್ಣ ಅಂಥೇಳಿ.
ಹ್ಞೂ. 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 ಹ್ಞೂ.
ಆ ಸೀರಿಯಲ್ ಮಾತ್ರ ಮೂಲ ಮಹಾಭಾರತದೊಳಗೆ ಇದ್ದಂಗೆ ಮಾಡ್ಯಾರ ಅವರು.
ಹ್ಞೂ.
ಅದು ಒಂದೇ ಸೀರಿಯಲ್ ಕರೆಕ್ಟ್ ಐತಿ.
ಹ್ಞೂ.
ನಂತರ ಬರುವಂಥ ಸೀರಿಯಲ್ಗಳದಾವಲ್ಲ, ಇವು ಎತ್ತಾಗ ಬೇಕು ಅತ್ತಾಗ ತೋರ್ಸ್ಯಾರ.
ಹ್ಞೂ. ಹ್ಞೂ.
ಅದ್ರಾಗ ಯಾವನ್ನ ಹೆಚ್ಚು ಮಾಡ್ಯಾರ, ಯಾವನ್ನ ತಳಗ ಮಾಡ್ಯಾರ.
ಹೆಂಗೆ ಬೇಕೋ ತೋರಿಸ್ಬಿಟ್ಟವ್ರೆ.
ಶಿಷ್ಟಾಚಾರ ಸಂಸ್ಕಾರ ಅನ್ನೋದು ಅದ್ರಾಗ ಏನೂ ಇಲ್ಲ ಇಲ್ಲ.
ಹ್ಞೂ.
ಒಂದು ಪದ್ಧತಿ ಆಚಾರ ವಿಚಾರ ಅಂತ ಇರ್ತಾವೆ.
ಹೌದು.
ಯಾರು ಕೂಡ ಹೆಂಗೆ ನಡ್ಕೋಬೇಕು, ಹೆಂಗೆ ಕುಂದಿರ್ಬೇಕು, ಹೆಂಗೆ ಇದು ಮಾಡ್ಬೇಕು ಅಂಥೇಳಿ ಅದು ಎಲ್ಲ ಪದ್ಧತಿ ಮೇಲೆ ಅದನ್ನು ಮೂಲ ಮಹಾಭಾರತಕ್ಕೆ ಏನೋ ಧಕ್ಕೆ ಆಗಲಾರ್ದಂಗೆ ಸೀರಿಯಲ್ ಮಾಡ್ಯಾರ ಅವರು ರಮಾನಂದ ಸಾಗರ್.
ಹ್ಞೂ. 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 ಹ್ಞೂ.
ಇವು ಇತ್ತಲ್ವ ಏನದಾವ ಅಲ್ಲಿ ಹಿಂದೆ ಬಂದವು, ಇವು ಏನೇನೋ ಗೊತ್ತೇ ಇಲ್ಲ ಇವ್ರಿಗೆ.
ಹೌದು.
ಇವ್ರಿಗೆ ಏನಪ್ಪ ಅದನ್ನ ಮಂದಿ ನೋಡ್ಬೇಕು, ದುಡ್ಡು ಬರ್ಬೇಕು
ಆಕರ್ಷಣೆ, ಜನಕ್ಕೆ ಏನು ಇಷ್ಟ ಆಗುತ್ತೋ ಅದನ್ನೇ ಹೆಚ್ಚಿ ತೋರಿಸ್ಬಿಟ್ಟಿದ್ದಾರೆ, ಎತ್ತಿ ತೋರಿಸಿದ್ದಾರೆ.
ಮಾಡ್ಕೊಂಡು ಹೋಗ್ಬಿಟ್ರೆ. ಅದನ್ನು ಏನದ ಈಗಿನ ಪೀಳಿಗೆ ಅದನ್ನು ನೋಡ್ಯಾವು.
ಹಾಂ, ಹಾಗಾಗಿ ಅದೇ ಸತ್ಯ ಆಗಿದೆ.
ನೋಡಿ ನೋಡಿ ಏನೋ ಹಿಂದಿನ ಸೀರಿಯಲ್ ಗೊತ್ತೇ ಇಲ್ಲ ಅವ್ರಿಗೆ.
ಹ್ಞೂ.
ಅದನ್ನು ನೋಡಿ ಆ ಇದ್ರಾಗ ಕರ್ಣನ ಗ್ರೇಟ್, ಅರ್ಜುನ ಏನೂ ಇಲ್ಲ ಅಂತ ಹೇಳ್ಯಾರ.
ಹ್ಞೂ. ಹ್ಞೂ.
ಅರ್ಜುನನ ಹಿಂದೆ ಯಾರಿದ್ರು ಅನ್ನೋದು ಅದು ವಿಚಾರಣೆ ಮಾಡಿಲ್ಲ ಅದನ್ನು.
ಹೌದು. ಹಾಂ, ಅವ್ರ ಶಕ್ತಿನೇ ಬೇರೆ ಇತ್ತು, ಬಟ್ ಅದನ್ನು ಬಳಸ್ಕೊಂಡೇ ಇಲ್ಲ ಅವರು.
ಇನ್ನೂ ಒಂದು ಬರ್ತಾ,
ಹಾಂ.
ಅರ್ಜುನನ ಅಪ್ಪ ಇಂದ್ರಲ್ಲ, ಇಂದ್ರ ಬಂದು ಕರ್ಣಂದ ಕವಚ ಕುಂಡಲ ಏನಪ್ಪ ಅಂತಂದ್ರೆ ಇಸ್ಕೊಂಡು ಹೋದ ದಾನ ಬೇಡಿ ಅಂತ ಹೇಳ್ತಾರೆ.
ಹ್ಞೂ. ಹಾಂ.
ಅದ್ರ ಸಲುವಾಗಿ ಅರ್ಜುನ ಯುದ್ಧ ಇದ್ದಾಗ ಗೆದ್ದ ಅಂತಾರೆ.
ಹಾಂ, ಅದು ಒಂದು ಐತೆ, ಹೌದು.
ಅವ ಕವಚ ಕುಂಡಲ ಇಸ್ಕೊಂಡು ಹೋಗಲಿಲ್ಲ ಅಂದ್ರೂ ಸಹಿತ ಅವನ ಮರಣ ಅಂತೂ ನಿಶ್ಚಿತ ಇತ್ತು.
ಹ್ಞೂ. ಹ್ಞೂ.
ಯಾರ ಕೈಯಾಗ? ಅರ್ಜುನನ ಕೈಯಾಗ.
ಹ್ಞೂ.
ಆ ಕವಚ ಒಡೆದು ಹಾಕುವಂಥ ಅಸ್ತ್ರ ಇವನ ಹತ್ರ ಇದ್ದು ಇತ್ತು.
ಇತ್ತು. ಹ್ಞೂ.
ಈಗ ಅವನು ಸಹಸ್ರ ಕವಚ ಅನ್ನುವಂಥ ರಾಕ್ಷಸ ಅವ ಕರ್ಣ.
ಹ್ಞೂ. ಹ್ಞೂ.
ಈಗ ಹಿಂದಿನ ಒಂದು ಸತ್ಯುಗದಾಗ ಯುದ್ಧ ನಡೆದ ಟೈಮ್ನೊಳಗೆ ಒಂಬೈನೂರ ತೊಂಬತ್ತೊಂಬತ್ತು ಕವಚನ ಯಾರು ಹೊಡೆದ್ರು?
ಹ್ಞೂ.
ನರ ಮತ್ತು ನಾರಾಯಣ ಸೇರ್ಕೊಂಡು ಹೊಡೆದ್ರಿಲ್ಲ.
ಹೌದು ಹೌದು, ಈ ವಿಚಾರ ಹೇಳಿದ್ದೀರಾ.
ನರನ ಸರ್ತಿ ಬಂದಾಗ ಅವ ತಪ್ಪಿಸ್ಕೊಂಡು ಓಡಿ ಹೋದ.
ಹ್ಞೂ. ಹ್ಞೂ.
ಇನ್ನು ಮುಂದೆ ಇನ್ನೊಂದು ಕವಚ ಐತಿ, ಅದನ್ನು ಮುಂದೆ ಅಪಯುಗದಾಗ ಹೊಡಿತೀನಿ ಅಂತ ಅಂದು ನರ ನರ ಹೇಳಿದ್ದ.
ಹ್ಞೂ. ಹ್ಞೂ.
ಆ ನರನ ಏನಪ್ಪ ಅಂದ್ರೆ ಅರ್ಜುನ ಆಗಿ ಹುಟ್ಟಿದ್ದ.
ಕರೆಕ್ಟ್.
ಮತ್ತು ಹಿಂಗಾಗಿ ಅವನ ಕೈಯಾಗ ಅದು ಕವಚ ಒಡೆಯಬೇಕಾಗಿತ್ತು,
ಅಂದರೆ ಅದು ಹಿಂದಿನಿಂದ ಹೊಡ್ಕೊಂಬಂದಿರೋದ್ರಿಂದ ಇಲ್ಲಿ ಆಪ್ಷನ್ ಇತ್ತು, ಒಂದೇ ಇದರಲ್ಲಿ ಹೊಡಿತಾ ಇದ್ರು.
ಒಡೆಯೋಕೆ ಅವಕಾಶ ಇತ್ತು. ಅದನ್ನ ಇಂದ್ರ ಇಸ್ಕೊಂಡು ಹೋದ್ರೇನು, ಇಸ್ಕೊಂಡು ಹೋಗದಿದ್ರೇನು ಅರ್ಜುನನಿಂದ ಒಡೆದು ಹೊಕ್ಕಿತ್ತದು.
ಹ್ಞೂ. ಹ್ಞೂ.
ಅದಕ್ಕೆ ಎಲ್ಲೇ ಒಂದು ಸೀರಿಯಲ್ನಾಗ ತೋರ್ಸ್ಯಾರ, ಕೃಷ್ಣನ ಸುದರ್ಶನ ಚಕ್ರನ ಸಹಿತ ಆ ಕವಚ ಒಡೆಯೋಕ್ಕಾಗಲ್ಲ ಅಂತ ತೋರ್ಸ್ಯಾರ ಅವರು.
ಹ್ಞೂ. ಹ್ಞೂ. ಹಾಂ.
ಅದು ಹಾಗೇನಿಲ್ಲ, ಇವನು ಸುದರ್ಶನ ಚಕ್ರದ ಮುಂದೆ ಏನೂ ಇಲ್ಲ, ಎಲ್ಲವೂ ನಾಶಾಗೆ ಹೋಕ್ಕವು.
ಹಾಂ. ಹ್ಞೂ.
ಅದನ್ನು ಪ್ರಯೋಗ ಮಾಡಿದ ಅಂದ್ರೆ ಅದನ್ನು ಯಾವ ಉದ್ದೇಶಕ್ಕೆ ಪ್ರಯೋಗ ಮಾಡಿರ್ತಾನೆ ಆ ಉದ್ದೇಶ ಈಡೇರಿಸ್ಕೊಂಡು ಹೊಳೆ ಬರುತ್ತದ.
ಹ್ಞೂ. ಆ ಥರ
ಏನು ಅದ್ರ ಮುಂದೆ ಇವನು ಕವಚ ಯಾವ ಲೆಕ್ಕ ಒಡೆದ ಹೊಕ್ಕಿತ್ತದು.
ಹೊಡಿತಾ ಇತ್ತು, ಹ್ಞೂ
ಅವ ಹೊಡಿದಲ್ದ ಅವ್ನು ಕೊಂದನು ಬರ್ತತ್ ಮತ್ತು.
ಹ್ಞೂ
ಆದ್ರೆ ಏನು ಪಾ ಸರ್ತಿ ಯಾರ್ದಿತ್ತು?
ಹ್ಞೂ ಹ್ಞೂ ಹಾಗಾಗಿ ಕೃಷ್ಣ ಅದನ್ನು ಮುಟ್ಟಿಲ್ಲ.
ನರಂದಿತ್ತು, ನಾರಾಯಣಂದು ಮುಗ್ದಿತ್ತು. ಕೃಷ್ಣ ಮುಟ್ಲಿಲ್ಲ, ಹೇಳ್ತಿದ್ದ ಅಷ್ಟ.
ಹ್ಞೂ ಹ್ಞೂ ಸೊ ಇದು ಎಷ್ಟೋ ಡಿ ಡೀಪಾಗಲೇ ಡೀಪಲ್ಲೇ ಐತೆ ಇದು.
ಅರ್ಜುನ ಕಡೆಯಿಂದ ಮಾಡಿಸಿದ ಅದನ್ನು. ಇದು ಮೂಲ ವಿಚಾರ ಐತೆ.
ಮತ್ತು ಇದ್ರ ಬಗ್ಗೆ ಒಂದು ಬೇಸಿಕ್ ಜ್ಞಾನ ಕೂಡ ನಮಗಿಲ್ಲ.
ಹಾಂ, ಇನ್ನು ಕೆಲವು ಸೀರಿಯಲ್ನವ್ರು ಏನು ಮಾಡ್ಯಾರ ಅಂದ್ರೆ ಬೇರೆ ದೇಶದವರಿಂದ ದುಡ್ಡು ತೊಗೊಂಡು ನಮ್ಮ ಮೂಲ ಮಹಾಕಾವ್ಯಗಳನ್ನು ಏನಪ್ಪ ಅಂದ್ರೆ ಬರ್ಬಾದ್ ಮಾಡೋದಕ್ಕೆ, ಅದನ್ನು ಹಿಂದೆ ಮುಂದೆ ಮಾಡೋದಕ್ಕೆ, ದಾರಿ ತಪ್ಪಿಸೋದಕ್ಕೆ ದುಡ್ಡು ತೊಗೊಂಡು ಅದನ್ನು ಹಿಂದೆ ಮುಂದೆ ತೋರಿಸೋದು, ಯಾವ್ಯಾವುದನ್ನು ತೋರಿಸೋದು, ಏನೇನೋ ಮಾಡಿ.
ಹಾಂ ಹ್ಞೂ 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 ಹೌದು, ಬರೀ ಪ್ರಚಾರ.
ಈಗ ದುರ್ಯೋಧನ ದುರ್ಯೋಧನನ ಕೈಯಾಗ ಏನಪ್ಪ ಅಂದ್ರೆ ಗದ ಇರ್ತೈತಿ.
ಹ್ಞೂ
ಯಾವುದೋ ಒಂದು ಸೀರಿಯಲ್ನವ್ರು ಸುತ್ತಿಗೆ ತೋರ್ಸ್ಯಾರ, ದೊಡ್ಡ ಸುತ್ತಿಗೆ ಹಿಡ್ಕೊಂಡು ನಿಂತಾನ.
ಗದ ಅಂದರೆ ಗದೆನೇ ತೆಗೆದುಬಿಟ್ಟಿದ್ದಾರೆ.
ಹಾಂ, ತೆಗೆದು ಸುತ್ತಿಗೆ ಕೊಟ್ರ, ಸುತ್ತಿಗೆ ಐತನ ಅಲ್ಲಿ?
ಹಾಂ, ಅದರಲ್ಲಿ ಇಲ್ಲಲ್ಲ ಮಹಾಭಾರತದಲ್ಲಿ.
ಹಂಗೆ ಮನ್ಸಿಗೆ ಬಂದಂಗೆ ಅದನ್ನು ಏನಪ್ಪ ಅಂತ ತೋರ್ಸಕತ್ತಾರ. ಅದನ್ನು ಅವ್ರು ತೋರ್ಸಂಗಿಲ್ಲ, ಬೇರೆ ದೇಶದವರು ನಮ್ಮ ಧರ್ಮ ಹಾಳು ಮಾಡೋದ್ರ ಸಲುವಾಗಿ ಈ ಸೀರಿಯಲ್ನ ಮುಖಾಂತರ ಹಾಳು ಮಾಡ್ರಿ ಅಂತೇಳಿ ದುಡ್ಡು ಕೊಟ್ಟು ಅದನ್ನು ಮಾಡಿಸ್ತಾರೆ.
ಹಾಂ ಹಾಂ ಹ್ಞೂ
ಒಂದು ಏನು ಎರಡನೇದು ಏನಂತಂದ್ರೆ ಕೆಲವರು ಬುದ್ಧಿಜೀವಿಗಳು ಅನ್ನಿಸ್ಕೊಂಡಾರ ಹೋದ್ರಲ್ಲಿ ನಮ್ಮ ದೇಶದಾಗ.
ಹೌದು.
ಆ ಬುದ್ಧಿಜೀವಿಗಳೆಲ್ಲ ಹೆಂಡ್ರ ಮಕ್ಕಳು ಹೊಟ್ಟೆ ತುಂಬಿಸೋ ವಾಜ್ಯಾಗಿರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಹೀಗಾಗಿ ಅವರು ದುಡ್ಡು ಕೊಡ್ತಾರೆ ಇವ್ರಿಗೆ, ಬೇರೆ ದೇಶದವರು ಇವ್ರಿಗೆ ದುಡ್ಡು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಇವ್ರು ತೊಗೊಂಡು ನಮ್ಮ ಧರ್ಮದ ಏನು ಮಹಾಕಾವ್ಯಗಳು ಮತ್ತು ಈ ಶಾಸ್ತ್ರ ಪುರಾಣಗಳ ಬಗ್ಗೆ ಬಾಯಿಗೆ ಏನು ಬಂದಂಗೆ ಮಾತಾಡೋದು.
ಹ್ಞೂ
ಜನ ಏನು ಮಾಡಿರ್ತಾರಂದ್ರೆ ಇವ್ರನ್ನ ಬುದ್ಧಿಜೀವಿಗಳಂತ ತಿಳ್ಕೊಂಡಿರ್ತಾರೆ.
ಹ್ಞೂ
ಇವ್ರು ಬುದ್ಧಿಜೀವಿಗಳು ಹೆಂಗಾಗಿರ್ತಾರಂದ್ರೆ ಕೆಲವೊಂದಿಷ್ಟು ಏನೇನೋ ಬರೆದಿರ್ತಾರೆ, ಪುಸ್ತಕಗಳನ್ನಾಗಲಿ ಅಥವಾ ಏನೋ ಕವನ ಕವಿತೆ ಇನ್ನೇನೇನೋ ಬರೆದಿರ್ತಾರೆ.
ಹ್ಞೂ ಹ್ಞೂ ಹೌದು.
ಬರೆದು ಸಾಹಿತಿಗಳು ಮತ್ತು ನಾವೇನಪ್ಪ ಅಂದ್ರೆ ದೊಡ್ಡ ಒಂದು ಇದನ್ನು ನಮ್ಮದು ಇದೇನು ಹೇಳ್ತಾರೆ, ಈ ಒಂದು ಸಾ ಶಿಕ್ಷಣದ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಂದು ವಿಚಾರನ ನಾವು ಪ್ರಚಾರ ಮಾಡೋರು ಅಂಥೇಳಿ ಜನರೊಳಗೆ ಬಿಂಬಿಸ್ತಾರೆ. ಮೊದಲಿಗೆ
ಹ್ಞೂ ಹ್ಞೂ
ಶಿಕ್ಷಣದೊಳಗೆ ಒಂದು ಕ್ರಾಂತಿ ತರ್ತೀವಿ ಅಂತ ಹೇಳ್ಕೊಂಡು, ಅಥವಾ ಇದ್ರೊಳಗೆ ನಿಮ್ಗೆ ಅರ್ಥ ಆಗದಿರುವಂಥ ವಿಚಾರ ನಾವು ಬಿಡಿಸಿ ಸರಿಯಾಗಿ ಅರ್ಥ ಮಾಡಿಸಿ ಹೇಳ್ತೀವಿ ಅಂದ್ಕೊಂಡು ಸ್ವಲ್ಪ ಟೈಮ್ ಅಂದ್ರೆ ಕೆಲವೊಂದಿಷ್ಟು ವರ್ಷ ಅವನ್ನೆಲ್ಲ ಬರೆದು ಬರೆದು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜನರ ಲೆಕ್ಕದೊಳಗೆ ಅವ್ರು ದೊಡ್ಡ ಸಾಹಿತಿಗಳು, ಕವಿಗಳು, ಬುದ್ಧಿಜೀವಿಗಳು ಅಂತ ಅನಿಸ್ಕೊಂಡ್ಬಿಡ್ತಾರೆ.
ಅನ್ಸ್ಕೋತಾರೆ.
ಅದು ಅನಿಸ್ಕೊಳ್ಳೋ ತನಕ ಸುಮ್ಮನೆ ಇರ್ತಾರೆ ಅವರು.
ಹ್ಞೂ
ಅದು ಅನಿಸ್ಕೊಂಡ್ಮ್ಯಾಗ ಗೌರ್ಮೆಂಟ್ನಿಂದ ಅವ್ರಿಗೆ ಅವಾರ್ಡ್ ಬರ್ತಾವೆ.
ಹೌದು.
ಅವಾರ್ಡ್ ಬಂದ ಮ್ಯಾಗ ಆವಾಗ ಅವ್ರ ಆಲೋಚನೆ ಏನು ಬರ್ತೈತಿ ಅಂದ್ರೆ ಅವರು ಎಲ್ಲ ಬಿಟ್ಟು ಅದನ್ನು ಮಾಡ್ತಿರ್ತಾರೆ, ಬೇರೆ ಉದ್ಯೋಗ ಮಾಡ್ತಿರೋದಿಲ್ಲ ಅವರು, ಅದ ಉದ್ಯೋಗ ಇರುತ್ತೆ ಅವ್ರದ್ದು.
ಹ್ಞೂ ಹೌದು.
ಮತ್ತು ದುಡ್ಡು ಕಡಿಮೆ ಆದಾಗ ಏನು ಮಾಡ್ದೆ ಅಂದಾಗ ಅವ್ರ ದುಡ್ಡು ಇಸ್ಕೊಂತಾರೆ, ಅವರು ಕೊಡೋಕೆ ಬಂದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇಸ್ಕೊಂಡು ನಮ್ಮ ಈ ಪುರಾಣ ಶಾಸ್ತ್ರ ಮಹಾಕಾವ್ಯಗಳು ಇದ್ರ ಬಗ್ಗೆ ಬಾಯಿಗೆ ಬಂದಂಗೆ ಹುಚ್ಚುಚ್ಚರಾಕಾರ ಮಾತಾಡೋದು,
ಹ್ಞೂ ಅಂದರೆ ಅದು ಇವ್ರಿಗೂ ಗೊತ್ತಿರಲ್ಲ, ಫಸ್ಟ್ ಆಫ್ ಆಲ್ ಇವ್ರಿಗೂ ಕೂಡ ಅದ್ರ ಬಗ್ಗೆ ಸರಿಯಾದ ಇತಿಹಾಸ, ಸರಿಯಾದ ವ್ಯತ್ಯಾಸ ಇವ್ರಿಗೂ ಗೊತ್ತಿರಲ್ಲ.
ಅದು ಸುಳ್ಳು. ಇವಾಗ ಇದರ ಗಾಂಧ ಗಾಳಿ ಗೊತ್ತಿರೋದಿಲ್ಲ ಅವಾಗ.
ಹಾಗಾಗಿ ಏನೋ ಹೇಳ್ಬಿಡೋದು.
ಅದನ್ನು ಓದೋದು ಅರ್ಧಂಬರ್ಧ ಜ್ಞಾನ.
ಬಟ್ ಅದು ಅದು ಎಷ್ಟು ದೊಡ್ಡದಾಗಿ ಬೇರೆ ಥರ ಒಂದು ಪರಿಣಾಮ ಬೀರುತ್ತೆ ಅನ್ನೋದು ಯೋಚನೆ ಇಲ್ಲ.
ನೋಡ್ರಿ, ಧರ್ಮ ಅಂತ ಅನ್ನುವಂಥದ್ದು ಹೇಳ್ಬೇಕಾದ್ರೆ ಆ ಧರ್ಮದ ಬಗ್ಗೆ ತಿಳ್ಕೊಂಡಿರ್ಬೇಕು.
ಹ್ಞೂ
ಆವಾಗ ಅದ್ರ ಬಗ್ಗೆ ಮಾತಾಡೋಕೆ ಅಧಿಕಾರ ಇರ್ತೈತಿ.
ಹ್ಞೂ
ಇವ್ರ ಧರ್ಮದ ಗಾಂಧ ಗಾಳಿ ಗೊತ್ತಿರೋದಿಲ್ಲ ಇವ್ರಿಗೆ.
ಹೌದು.
ನಾಲ್ಕು ಪುಸ್ತಕ ಬರೆದು ಹೋಗೋದು ಬಿಟ್ರೆ ಮುಗಿದು ದೊಡ್ಡ ಸಾಹಿತಿ ಆಗಿಬಿಟ್ಟ, ಆಮೇಲೆ ಮುಂದೆ ಏನಾಯ್ತು, ಅವ ಏನು ಹೇಳ್ತಾನೆ ಅದ ರೈಟ್.
ಹ್ಞೂ ಜನ ಅದನ್ನು ಒಪ್ತಾರೆ.
ಇದೇನು ಜನ ಏನಾರು ಬುದ್ಧಿ ಇಲ್ದಾರ ಒಪ್ತಾರೆ, ಬುದ್ಧಿ ಇರೋರು ಯಾರು ಒಪ್ಪಲ್ಲ.
ಹ್ಞೂ
ಈಗ ಜನ ಯಾರು ಮೂರ್ಖರಲ್ಲಿ ಮೊದಲಿನಕ್ಕಿಂತ ಶಾಣ್ಯರಾಗ್ಯಾರ ಹೊಸರು. ಹಿಂದಿತ್ತು ಅದು ಒಂದು ಇಪ್ಪತ್ತು ವರ್ಷದಿಂದ, ಈಗ ಹಂಗಿಲ್ಲ.
ಹ್ಞೂ ಹ್ಞೂ ಹೌದು,
ಯಾವಾಗ ದೊಡ್ಡ ಫೋನ್ ಬಂದು ಒಂದು ಹತ್ತು ವರ್ಷದ ಮಗ್ಗನೂ ಗೊತ್ತಾಕೈತಿ ಇಲ್ಲಿ ಏನು ನಡ್ದೈತಿ ಅಂತೇಳಿ ತಿಳ್ಕೊತಾರೆ.
ತಿಳ್ಕೊಂಡ್ ತಿಳ್ಕೊತಾರೆ. ಹ್ಞೂ
ಇವರು ಅಲ್ಲಿಂದ ದುಡ್ಡು ತೊಗೊಂಡು ಈ ಟೈಪ್ ಮಾತಾಡ್ತಾರೆ.
ಹ್ಞೂ ಹ್ಞೂ
ಈ ನಮ್ಮ ಧರ್ಮದ ನಂಬಿಕೆಗಳನ್ನು ಮೂಢನಂಬಿಕೆ ಅಂತ ಹೇಳ್ತಾರೆ.
ಹ್ಞೂ
ಮೂಢನಂಬಿಕೆ ಅಂದ್ರೆ ಏನು ಅನ್ನೋದು ಮೊದಲು ಅವಾಗ ಗೊತ್ತಿಲ್ಲ,
ಹಾಂ,
ಅದ್ರ ಅರ್ಥನ ಗೊತ್ತಿಲ್ಲ. ಅವಾಗ ಮನ್ಸಿಗೆ ಬಂದಂಗೆ ಮಾತಾಡ್ತಿರ್ತಾನೆ.
ಹೌದು.
ಈ ಟೈಪ್ ಮಾಡಿ ಧರ್ಮದೊಳಗಿರುವಂಥ ಒಳ್ಳೆ ವಿಚಾರಗಳನ್ನು ಕಿತ್ತಾಕೋದು, ತೆಗೆದು ಹಾಕೋದು, ಅದನ್ನು ವಿರೋಧ ಮಾಡೋದು ಮಾಡಕತ್ತಾರ.
ಹ್ಞೂ
ಇದೇ ವಿಚಾರನ ಬೇರೆ ಧರ್ಮದಾಗ ಮಾಡಲಿ,
ಬಿಡೋದಿಲ್ಲ.
ಬೇರೆ ಧರ್ಮದ ಇವ್ರು ಇರ್ತಾವಲ್ಲ ಅದ್ರಾಗ ಮೂಢನಂಬಿಕೆ ಮತ್ತೊಂದು ಇನ್ನೊಂದು ಅದ್ರಾಗ ಹೋದವು.
ಹಾಂ, ಇದ್ದಾವೆ.
ಅಲ್ಲಿ ಏನಪ್ಪ ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟ ವಿಚಾರ ನಿಂದೆ ಮಾಡಿದಂಗೆ ಬೇರೆ ಧರ್ಮದಾಗ ಹೋಗಿ ಸಹಿತ ನಿಂದೆ ಮಾಡಲಿ ಅವರು, ಇದು ತಪ್ಪು ಸರಿ ಅಂಥೇಳಿ.
ಹ್ಞೂ ಹ್ಞೂ
ಸರಿ ಅಂದ್ರೆ ಏನು ಬಿಡು ಏನಾಗೋಲ್ಲ, ತಪ್ಪು ಅಂಥೇಳಿ ಆಮ್ಯಾಗ ಉಳಿಲಿ ಇವರು.
ಹ್ಞೂ ಅವ್ರನ್ನ ವಿರೋಧ ಮಾಡ್ತಾರೆ.
ಅಲ್ಲ, ಇವ್ರಿಗೆ ಇರೋದೇ ಇಲ್ಲ.
ಹೌದು.
ಆದ್ರೆ ಈ ಟೈಪ್ ಆಗ ಕಾರಣ ಬೇರೆ ಒಂದು ದೇಶದಿಂದ ಇವ್ರಿಗೆ ದುಡ್ಡು ಬಂದಿರುತ್ತೆ, ಆ ದುಡ್ಡಿನ ಆಸೆಗಾಗಿ ಹಿಂಗೆ ಹೇಳ್ತಿರ್ತಾರೆ.
ಹ್ಞೂ
ಅಷ್ಟ ಬಿಟ್ಟು ಬೇರೆ ಇನ್ನೇನು ಕಾರಣ ಇಲ್ಲ ಅಲ್ಲಿ.
ಹ್ಞೂ
ಅವ್ರು ದುಡ್ಡು ಕೊಡ್ತಾರೆ ಹಿಂಗೆ ಹೇಳು ಅಂತೇಳಿ ಇವ್ರು ಏನಂದ್ರೆ ಮುಂದೆ ನಿಂತು ಅಲ್ಲಿ ಮೀಡಿಯಾದವ್ರ ಮುಂದೆ ಹೇಳ್ತಿರ್ತಾರೆ, ಏನಂತ ಅದು ಹಂಗೆ ಇದು ಹಿಂಗೆ ಅಂತೇಳಿ, ತಪ್ಪು ಇದು ಸರಿ ಸರಿ ಅನ್ನಂಗಿಲ್ಲ, ತಪ್ಪ ಹೇಳ್ತಿರ್ತಾರೆ.
ಹ್ಞೂ ಹಾಂ,
ಹೀಗಾಗಿ ಇಲ್ಲಿ ಏನೈತಿ ವಾತಾವರಣ ಕೆಡಕತ್ತೈತಿ.
ಸರಿಯಾದ ಒಂದು ಮಾರ್ಗದರ್ಶನ ಆಗ್ತಾ ಇಲ್ಲ. ಧರ್ಮ ಬಂದು ಒರಿಜಿನಲ್ ಏನೈತೆ ಅದು ಗೊತ್ತಾಗ್ತಾ ಇಲ್ಲ ಜನಕ್ಕೆ.
ಮತ್ತು ಇದೇ ಪ್ರಕಾರ ಟಿ ವಿ ಚಾನಲ್ನವರು ಅದನ್ನು ಮಾಡಕತ್ತಾರೆ. ಅಲ್ಲಿ ದುಡ್ಡು ತೊಗೊಳ್ಳೋದು, ತಮಗೆ ಏನೇನು ಬೇಕು ಅದನ್ನ ಹುಚ್ಚುಚ್ಚ ಆಕಾರ ತೋರ್ಸೋದು ಅಲ್ಲಿ.
ಹಾಂ, ಅಂದರೆ ಸೀರಿಯಲ್ಲು ಜನ ನೋಡಬೇಕು ಅಂದರೆ ಜನಕ್ಕೆ ಇಷ್ಟವಾಗ ಇಷ್ಟ ಆಗಬೇಕು, ಆ ಥರದ್ದು ಏನಾದರೂ ಒಂದು ಕ್ರಿಯೇಟ್ ಮಾಡಿಬಿಡ್ತಾರೆ.
ಈಗ ಸದ್ಯ ಜನ ಜನರೊಳಗೆ ಹೋಗಿ ಅದು ಪ್ರಚಾರ ಆಗ್ಬೇಕಾದ್ರೆ ಮಾಧ್ಯಮನೇ ಈಗ ಈಗ ಸದ್ಯ ಅತಿ ಮುಖ್ಯ ಮಾಧ್ಯಮ ಇದು.
ಹ್ಞೂ ಹ್ಞೂ
ಈ ಮಾಧ್ಯಮದವ್ರನ್ನ ಕರೆಸಿ ಮಾತಾಡಿಬಿಡ್ತಾರೆ ಅವರು, ಅದು ಜನರಿಗೆ ದೌಡ್ ಮುಟ್ಟುತ್ತಂತೇಳಿ.
ಹೌದು. ಹಾಂ, ಹೌದು.
ಇವಕ್ಕೂ ಏನೋ ಗೊತ್ತಿರಂಗಿಲ್ಲ, ಅವ್ರು ಹೇಳಿದ್ದು ಇದ್ರೆ ಇರ್ಬೇಕು ಬಿಡು ಅಂತ ತಿಳ್ಕೊತಾರೆ ಇವರು.
ಹ್ಞೂ ಒಪ್ಪು ಒಪ್ಪಿಬಿಡ್ತಾರೆ.
ಹಿಂಗಾಗತ್ತೆ.
ಸೊ ಈ ಥರ ವಿಚಾರಗಳು ಕೆಲವೊಂದು ಧರ್ಮ ತಪ್ಪು ದಾರಿಗೆ ಹೋಗೋದಕ್ಕೆ ಕಾರಣ ಆಗ್ತಾಯಿದೆ. ಮತ್ತು ಮತ್ತು ನಮ್ಮ ಈಗಿನ ಸಣ್ಣ ಮಕ್ಕಳಿಗೆ ಭವಿಷ್ಯದಲ್ಲಿ ಧರ್ಮದ ವಿಚಾರನ ತಿಳಿಸೋ ಒಂದು ಯಾವುದೂ ಒಳ್ಳೆ ಕಾರ್ಯಗಳಾಗ್ತಾ ಇಲ್ಲ.
ಕಾರಣ ಯಾರಂದ್ರೆ ಇವರ ದುಡ್ಡು ತೊಗೊಂಡವ್ರ ಬುಕ್ ಬರೆದು ಬಿಟ್ಟಿರ್ತಾರೆ, ಬುದ್ಧಿಜೀವಿಗಳನ್ನ ಇಸ್ಕೊಂಡಿರ್ತಾರೆ.
ಹಾಂ
ಹಿಂಗಾಗಿ ಇವ್ರು ಹೇಳಿದ ರೈಟ್ ಅಂತೇಳಿ ಸಣ್ಣ ಮಕ್ಕಳು ಮತ್ತು ಮುಂದೆ ಬರುವಂಥ ಪೀಳಿಗೆ ಏನೈತೆ ಅದನ್ನು ನಂಬಿಡ್ತಾರೆ.
ಹ್ಞೂ
ಇವ ಮೊದಲ ಅಜ್ಞಾನದಾಗಿರ್ತಾನೆ ಇವ, ಇಲ್ಲ ಅವ್ರು ಕೊಟ್ಟು ತಿಳಿಯಾಗ ಅಜ್ಞಾನ ತುಂಬಿ ಹೋಗ್ತಾನ.
ಸೊ ಅದೇ ನಿಮ್ಮ ಮುಂದೆ ಹಂಗೆ ನಡ್ಕೊತ ಹೋಗುತ್ತೆ.
ಅದು ಇನ್ನೇನು ನಡೆಯಂಗಿಲ್ಲ ರೀ. ಈಗ ಮಂದಿ ಅಲ್ಲೇ ಸುಧಾ ಸುಧಾರಣೆ ಆಗೈತಿ, ಬುದ್ಧಿವಂತರಾಗ್ಯಾರ.
ಹ್ಞೂ ಹ್ಞೂ
ಇನ್ನು ನಾವು ಅವ್ರನ್ನ ಯಾವ ಲೆಕ್ಕನೂ ಇಲ್ಲ. ಭಾಳ ಮಂದಿ ತಿಳ್ಕೊಂಡ್ರೆ ಇವ್ರು ದುಡ್ಡಿನ ಸಲುವಾಗಿ ಇದನ್ನು ಮಾಡಕತ್ತಾರ ಅನ್ನೋದು ಭಾಳ ಮಂದಿಗೆ ಗೊತ್ತೈತೆ.
ಕಂಡುಹಿಡಿತಾರೆ.
ಹಾಂ.
ಹ್ಞೂ, ಸೂಪರ್. ಓಕೆ ಗುರುಗಳೇ, ನೆಕ್ಸ್ಟ್ ಬೇರೆ ವಿಚಾರ ತೊಗೊಂಬೋಣ.